ನಮಸ್ಕಾರ, ತುಮಕೂರಿಂದ ಚಂದ್ರು. ಇದು ನೋಡಿ, ಮಹಾನಗರ ಪಾಲಿಕೆ ಈ ವಾಟರ್ ಸಪ್ಲೈ ಏನಿದೆಯೋ ಅದ್ರ ಹಿಂಭಾಗದಲ್ಲಿ, ಅಂದರೆ ESI ರಸ್ತೆ. ಇಲ್ಲಿ ನೋಡಿ, ಅಲ್ಲೇ ಹಗಲೊತ್ತು ನೀರು ಬರ್ತಾ ಇರಲ್ಲ, ಈಗಲೇ ರಾತ್ರಿ ಹೊತ್ತು ಶುರು ಮಾಡಿದ್ರಿ ಈ ಪೈಪಲ್ಲಿ. ಹಗಲೊತ್ತೆಲ್ಲ ಕೇಳ್ತಾರೆ ಅಂತ ಹೇಳ್ಬಿಟ್ಟು ರಾತ್ರಿ ಹೊತ್ತು ಮಾಡಿದ್ದಾರೆ ನೋಡಿ ಬಂಧುಗಳೇ. ನೋಡಿ, ನಾವು ಎಷ್ಟೋ ಯಾವುದೋ ಥರ ಮಾಡಿ ಇದನ್ನು ಬೇರೆ ಕಡೆ ಟೈಅಪ್ ಮಾಡ್ಕೊಂಡು ಮಾಡ್ಸೋಣ ಅಂತ ನನ್ನ ಉದ್ದೇಶ ಇರುತ್ತೆ. ಈಗ ನೋಡಿ, ರಾತ್ರಿ ಹೊತ್ತು ಮಾಡ್ತಾಯಿದ್ದಾರೆ. ಇಲ್ಲಿ ನೋಡಿ, ನೀರು ಆರಾಮಾಗಿ ಹೋಗ್ತಾಯಿದೆ ನೋಡಿರಿ. ನೋಡಿ, ಸ್ಪಷ್ಟವಾಗಿ ನೋಡಿರಿ ನೀವು. ನೋಡಿ, ಇಲ್ಲಿ ಕಾಣಿಸ್ತಿದೆ ನೋಡಿರಿ ನೀರು. ನೋಡಿ, ಇದು ಪೂರ್ತಿ ನೋಡಿ, ಈ ನೀರು ನೋಡಿ ಈಗಾಗಲೇ ಆಲ್ರೆಡಿ ಕೆಳಗಡೆ ಹೋಗಿದೆ. ಕೆಳಗಡೆ ಟರ್ನಿಂಗ್ ಏನಿದೆಯೋ ಅಲ್ಲಿಗೆ ಹೋಗಿದೆ ನೋಡಿರಿ. ನೀರು ಕಾಣಿಸ್ತಿದೆ ನೋಡಿರಿ, ನೀಟಾಗಿ ಕಾಣಿಸ್ತಿದೆ ಕತ್ತಲೆ ಆದರೂ ಕೂಡ. ಈಗ ಸಮಯ ಒಂದು 7, 7:30 ಇರಬೇಕು. ನೋಡಿ ಬಂಧುಗಳೇ, ನಾನು ಹೇಳ್ತಲೇ ಇದ್ದೀನಿ ಇದು ನಿಲ್ಲಿಸಿ ಅಂತ, ಯಾರೂ ನಿಲ್ಲಿಸ್ತೇ ಇಲ್ಲ. ಇದನ್ನು ಹೋಗೋ ನೋಡಿ, ರೋಡ್ ದಾಟಿ ಎಲ್ಲ ಈ ಕಡೆ ಹೋಗಿದೆ. ನಮ್ಮ ಸಿದ್ಧಗಂಗಾ ಕಾಲೇಜ್ ಹತ್ರ ತಳ್ಕೊಂಡು ಹೋಗ್ತಾಯಿದ್ರೆ ಒಂದು ಚರಂಡಿ ಇದೆ, ಅಲ್ಲೇನೋ ಬಿಟ್ಟಿದ್ದಾರೆ. ಅದೇ ನೀರನ್ನು ಇಲ್ಲಿ ಬಿಡಬೇಕಾಯ್ತು ಇವ್ರು. ನೋಡಿ, ಇಲ್ಲಿ ಬಿಟ್ಟಿದ್ದಾರೆ, ನೀರು ನೀಟಾಗಿ ಹೋಗ್ತಾಯಿದೆ ನೋಡಿರಿ. ಇದ್ರಲ್ಲೇನು ಮುಚ್ಚುಮರೆ ಏನಿಲ್ಲ ನೋಡಿ, ನೀಟಾಗಿ ಹೋಗ್ತಾಯಿದೆ. ನಾವು ಇಲ್ಲೇ ಚರಂಡಿ ಮಾಡಿ ಅದಕ್ಕೆ ಒಂದು ತಪ್ಪಿಸಿ ಚೆನ್ನಾಗಿರೋ ನೀರು ಅಂದರೆ ಬೇರೆಯವ್ರಿಗೆ ಯೂಸ್ ಮಾಡ್ರಪ್ಪ ಅಂತ ನಾವು ಹೇಳ್ತಾ ಇದ್ದೀವಿ. ಇವ್ರು ಯಾಕೆ ನಮ್ಮ ಮಾತು ಕೇಳ್ತಾ ಇಲ್ಲ? ಏನು ಸಾರ್ವಜನಿಕರು ಯಾವನಾರು ಬಡ್ಕೊಳ್ಳಿ, ನಮಗೇನಾಗಬೇಕಾಗಲ್ಲ ಅನ್ನೋ ಲೆಕ್ಕಾಚಾರದಲ್ಲೇ ಮಹಾನಗರ ಪಾಲಿಕೆಯವರು ಈಗಲಾದರೂ ಎಚ್ಚೆತ್ಕೊಂಡು, ನಾನು ಹಾಕ್ತಾನೆ ಇರ್ತೀನಿ ಅವಾಗವಾಗ. ಇದು ಸುಮ್ಮನೆ ಯಾವುದು ಬೋಗಸ್ ಆಗ್ತಾಯಿಲ್ಲ, ಅವತ್ತಿಂದ ಅವತ್ತೇ ನಾವು ಹಾಕೋದು ವಿಡಿಯೋದಲ್ಲಿ. ತಾವು ನೋಡಿ ಮಹಾನಗರ ಪಾಲಿಕೆಯವರೇ, ಆಯುಕ್ತರು ಸಾಹೇಬ್ರೇ, ನೋಡಿ ಇದನ್ನು ಸ್ವಲ್ಪ ಸರಿ ಮಾಡಿ. ಇಲ್ಲಿ ಸೂಪರ್ವೈಸರ್ ಆಗಿರ್ಬೋದು, ಇಲ್ಲಿ ಯಾರಾದರೂ ಇದ್ರ ಜವಾಬ್ದಾರಿ ತಗೊಂಡು ಇದನ್ನು ಸಂಪೂರ್ಣ ನಿಲ್ಲಿಸಿ. ಹೇಗಿರೋ ಉದ್ದೇಶವಾಗಿ ದಪ್ಪ ಪೈಪ್ ಹಾಕಿದ್ದಾರೆ, ಕೇಳಿದ್ರೆ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ಅಂತಾರೆ. ಈ ಪೈಪ್ ಯಾವುದು ಬಂಧುಗಳೇ? ನೋಡಿ, ಈ ಪೈಪ್ ಯಾವುದು? ನಾನು ಅದನ್ನೇ ಕೇಳ್ತಾ ಇರೋದು, ಈ ಪೈಪ್ ಯಾವುದು ನೋಡಿ. ಅದರಿಂದ ತಾವು ದಯಮಾಡಿ ಇದನ್ನು ಇವತ್ತು ನಾಳೆ ಒಳಗಡೆ ಸರಿ ಮಾಡಬೇಕೆಂದು ತಮ್ಮಲ್ಲಿ ಮನಪೂರ್ವಕ ಕೇಳ್ಕೊತಾ ಇದ್ದೀನಿ. ಜೈ ಜೈ ಜೈ.